ವೇದಿಕೆ ಮೇಲೆ ಉಪಸ್ಥಿತರಿರುವ ನಮ್ಮ ಪಕ್ಷದ ಎಲ್ಲ ಮುಖಂಡರೇ, ಮುಂಭಾಗದಲ್ಲಿರುವ ಎಲ್ಲ ಮುಖಂಡರೇ, ನಮ್ಮ ಕಾರ್ಯಕರ್ತ ಸಹೋದರ ಸಹೋದರಿಯರೇ, ನಮ್ಮ ಮಾಧ್ಯಮದ ಮಿತ್ರರೇ, ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಇವತ್ತು ನಮ್ಮ ಈ ಕಾರ್ಯಕರ್ತರ ಒಂದು ಸಭೆಯಲ್ಲಿ ಭಾಗವಹಿಸುವುದು ಅತ್ಯಂತ ಸಂತೋಷದ ವಿಷಯ. ಈ ಸಭೆಯ ಉದ್ದೇಶ ಹೌದು, ಅಭ್ಯರ್ಥಿಯ ಪರಿಚಯ ಮಾಡೋವಂಥದ್ದು, ಆದರೆ ಅದಕ್ಕಿಂತ ಜಾಸ್ತಿ ನಿಮ್ಮ ಪರಿಚಯ ಬೇಕಾಗಿರೋದು ಮುಖ್ಯ. ಇಲ್ಲಿ ನಿಮ್ಮಿಂದಾನೇ ಈ ಒಂದು ಕಾರ್ಯ ಅಥವಾ ಚುನಾವಣೆ ಯಶಸ್ವಿ ಆಗೋದು. ಸೊ ನಿಮ್ಮಿಂದಾನೇ ಇದು ಎಲ್ಲ ಯಶಸ್ವಿ ಆಗೋ ಕಾರಣದಿಂದ ನಿಮ್ಮ ಪರಿಚಯ ಬಹಳ ಮುಖ್ಯವಾದದ್ದು. ಸೊ ಅದಕ್ಕಾಗಿ ಶ್ರೀವತ್ಸ ಅವರು ನಡ್ಕೊಂಡು ಬಂದಿದೆ, ಅದು ಬಹಳ ಸಂತೋಷದ ವಿಷಯ. ನಿಮ್ಮೆಲ್ಲರಿಗೂ ಗೊತ್ತಿದೆ, ಬಹಳಷ್ಟು ಕುತೂಹಲ ಇರುತ್ತೆ. ಅದು ಅರಮನೆಯಿಂದ ಬಂದುವಾಗ ಒಬ್ಬ ಪ್ರತಿನಿಧಿ ಆಗೋಕ್ಕೂ ಬಹಳ ವ್ಯತ್ಯಾಸ ಇದೆ ಅಂತ ಬಹಳಷ್ಟು ಕಡೆ ಪ್ರಶ್ನೆಗಳು ಇದ್ದಾವೆ. ಅದು ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ನಾನು ಸಾಮಾನ್ಯ ಅಭ್ಯರ್ಥಿಯಾಗಿಯೇ ನಾವು ಮುಂದುವರಿತೀವಿ. ಅದ್ರ ಜೊತೆಗೆ ಯಾವ ಯಾವ ರೀತಿ ನಾವು ಒಬ್ಬ ಕಾರ್ಯಕರ್ತರ ಜೊತೆ ಸಂವಾದ ಇರ್ಬೋದು, ಅವರ ಸಲಹೆ ಇರ್ಬೋದು, ಸಹಕಾರ ಇರ್ಬೋದು, ಆ ಎಲ್ಲನೂ ಅದೇ ರೀತಿ ಒಬ್ಬ ಸಾಮಾನ್ಯ MP ಅಥವಾ ಸಂಸದನ ಹೇಗೆ ಅದನ್ನು ನಡ್ಕೊಂಡು ಹೋಗ್ತಾನೆ ಅದೇ ರೀತಿ ನಾವು ನಡ್ಕೊಂಡು ಮುಂದುವರಿತೀವಿ. ಬಹಳಷ್ಟು ಕಡೆ ಕೇಳಿದ್ದಾರೆ, ಅರಮನೆಗೆ ಬರಬೇಕಾಗತ್ತಾ, ಅರಮನೆಗೆ ಹೇಗೆ ಹೋಗೋದು ಅಂತ. ಅರಮನೆಗೆ ಹೋಗ್ಬೇಕಂದ್ರೆ ನೀವು ಸಂಡೇ ನಿಮ್ಮ ಲೈಟಿಂಗ್ ಹೋಗಿ, ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಅದಕ್ಕೆ ಹೋಗಿ, ದಸರಕ್ಕೆ ಹೋಗಿ. ದಯವಿಟ್ಟು ನಮ್ಮನ್ನ ಭೇಟಿಯಾಗೋದಿದ್ರೆ ನಮ್ಮ ಕಚೇರಿ ಆಚೆನೇ ಇರುತ್ತೆ, ಅಲ್ಲಿಗೆ ಬಂದು. ಆ ಕಚೇರಿ ನಂದಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ, ಆ ಕಚೇರಿ ನಂದಲ್ಲ ಅಂತ ಅನ್ಕೊಂಡಿದ್ದೀನಿ, ಅದು ಕಾರ್ಯಕರ್ತರ ಕಚೇರಿ ಅಂತಾನೆ ನನ್ನ ಒಂದು ಆ ಉದ್ದೇಶದಿಂದ ಅದನ್ನ ನಾವು ಸ್ಥಾಪನೆ ಮಾಡ್ತೀವಿ. ದಯವಿಟ್ಟು ಅದೇ ನಿಮ್ಮದೇ ಒಂದು ಮನೆ ಅಂತ ಅನ್ಕೊಳ್ಳಿ, ನಿಮ್ಮದೇ ಒಂದು ಕಚೇರಿ ಅಂತ ಅನ್ಕೊಂಡಿರಿ. ಅದ್ರ ಜೊತೆಗೆ ನಮ್ಮ ಕಾರ್ಯಕರ್ತರು ನಮ್ಮ ಪಕ್ಷದ ಹೃದಯ, ನಮ್ಮ ಪಕ್ಷದ ಒಂದು ಆತ್ಮ. ಸೊ ನಿಮ್ಮಿಂದಾನೇ ಇದೆಲ್ಲ ಯಶಸ್ವಿ ಆಗುತ್ತೆ. ಅದ್ರ ಜೊತೆಗೆ ನಮ್ಮನ್ನ ಆಯ್ಕೆ ಮಾಡಿದ್ರೆ ನಿಮ್ಮೆಲ್ಲರ ಸಲಹೆ ಸಹಕಾರ ಅಲ್ಲಿಗೆ ನಿಲ್ಬಾರ್ದು, ಮುಂದೇನೂ ಬೇಕಾಗಿದೆ, ಅದು ಬಹಳ ಮುಖ್ಯ. ಸೊ ಇದು ಬರೀ ಚುನಾವಣೆ ಕಾಲಕ್ಕಲ್ಲ, ಬಹುಶಃ ನಮ್ಗೆ ಎಲ್ಲ ಯಶಸ್ವಿಯಾಗಿ ನಮ್ಮನ್ನ ಆಯ್ಕೆ ಮಾಡಿದ್ರೆ ಅದೇ ರೀತಿಯ ಸಂಬಂಧ ಮುಂದುವರಿಬೇಕಾಗಿರೋದು ಬಹಳ ಮುಖ್ಯ. ಸೊ ಅದು ನಾನು ಕೇಳ್ತಾ ಇದ್ದೀನಿ, ಇದು ಒಂದು ಹೊಸ ಅನುಭವ. ಸೊ ಯಾವ ರೀತಿ ನಮ್ಮ ಪೂರ್ವಜರು ಮತ್ತೆ ನಿಮ್ಮ ಎಲ್ಲರ ಒಂದು ಕೆಲಸದೊಂದಿಗೆ ನೀವೆಲ್ಲರೂ ಒಟ್ಟಾಗಿ ಯಾಕೆ mysuru ಸಂಸ್ಥಾನವನ್ನು ನಿರ್ಮಾಣ ಮಾಡಿದ್ರು, ಅದೇ ರೀತಿ ಇವತ್ತು ನಾವು ನಿಮ್ಮ ಪ್ರತಿನಿಧಿಯಾಗಿ ಅದನ್ನ ನಾವು ಮುಂದುವರಿಯುವಂಥದ್ದು ನನ್ನ ಒಂದು ಪ್ರಾಮಿಸ್. ಸೊ ಅದಕ್ಕಾಗಿ ನಿಮ್ಮೆಲ್ಲರ ಸಹಕಾರ ಬೇಕಾಗಿದೆ. ಅದ್ರ ಜೊತೆಗೆ ನಾನು ಹೇಳಿ ಬಹಳಷ್ಟು ಕಡೆ ಹೇಳಿದ್ದಾರೆ mysuru ಅರಸರ ಕೊಡುಗೆ ಬಗ್ಗೆ, ಅವರ ಮುಂದಿನ ಕಾಲದಲ್ಲಿ ಮಾಡಿರುವ ಕೆಲಸ ಮತ್ತು ಮೈಸೂರಿನ ಸುವರ್ಣ ಯುಗ ಬಗ್ಗೆ. ಅದಕ್ಕೋಸ್ಕರ ನಾನು ಮತ ಕೇಳ್ತಾ ಇಲ್ಲ.
ನಾನು ಕೇಳ್ತಾ ಇರೋದು ಕಾರಣ ಅಂದ್ರೆ, ಆ mysuru ಅರಸರು ಮಾಡಿರುವ ಕೆಲಸ ಅದರ ಪ್ರತಿಧ್ವನಿ ನಮ್ಮ ಕೇಂದ್ರ ಸರ್ಕಾರದಿಂದ ಕೇಳಿ ಬರ್ತಾ ಇದೆ ಇವಾಗ. ಅದಕ್ಕಾಗಿ ಶ್ರೇಷ್ಠ ಭಾರತ ನಿರ್ಮಾಣಕ್ಕಾಗಿ ಮತ್ತೆ mysuru ಸುವರ್ಣ mysuru ನಮ್ಮೆಲ್ಲರ ಪೂರ್ವಜರು ನೋಡಿರೋದು ಇಡೀ ಭಾರತ ನೋಡಬೇಕಾಗಿರುವ ಉದ್ದೇಶದಿಂದ ನಿಮ್ಮೆಲ್ಲರ ಮತ ಬೇಕಾಗಿರೋದು ಅದು ಮುಖ್ಯ. ನಮ್ಮ ಪ್ರಧಾನಮಂತ್ರಿ ಅವರು ಯಾವ ರೀತಿ ದೇಶಕ್ಕೆ ಅವರ ದೃಷ್ಟಿ ಇದೆ, ವಿಕಸಿತ ಭಾರತಕ್ಕೆ ಅವರು ಯಾವ ರೀತಿ ಮುಂದುವರಿತಾ ಇದೆ, ಅದು ಬಹಳ ಶ್ಲಾಘನೀಯದು. ನಾವೆಲ್ಲರೂ ಅದಕ್ಕೆ ಒಂದು ಬೆಂಬಲ ನೀಡಬೇಕಾಗಿರೋದು ನಮ್ಮ ಕರ್ತವ್ಯ ಆಗುತ್ತೆ. ಸೊ ಅದಕ್ಕಾಗಿ ನಾವೆಲ್ಲರ ಜೊತೆ ಕೆಲಸ ಮಾಡಿ ಆ ಒಂದು ಕನಸನ್ನು ನಾವೆಲ್ಲರೂ ಪೂರೈಸೋಣ ಅಂತ ನನ್ನ ಮನವಿ. ಅದ್ರ ಜೊತೆಗೆ ನಾವು ಹೇಳಿದ್ದೀನಿ, ಬಹಳ ಹಲವಾರು ಕಡೆ ಹೇಳಿದ್ದೀನಿ, ನಮ್ಮ ಬೆಟ್ಟದ ಜಾತ್ರೆ ಸಮಯದಲ್ಲಿ ನಾವೆಲ್ಲರೂ ಅಂದ್ರೆ ಅಂದಿನ ಕಾಲದಿಂದಾನು ಮಹಾರಾಜರು ಮತ್ತೆ ನಮ್ಮ ಮೈಸೂರಿನವರು ಬೆಟ್ಟೆಯ ತಾಯಿ ಚಾಮುಂಡೇಶ್ವರಿಯ ತೇರನ್ನು ಎಳಿತಾ ಇದ್ರು. ಇವಾಗ ಕಾಲ ಬಂದಿದೆ, ನಾವೇ ಆ ಎಲ್ಲ ಪಾರಂಪರೆಯ ಒಂದು ಉತ್ತರಾಧಿಕಾರಿಯಾಗಿ ಭಾರತ್ ಮಾತೆಯ ತೇರವನ್ನು ಎಳಿಬೇಕಾಗಿರುವ ಸಮಯ. ಸೊ ಅದಕ್ಕಾಗಿ ನಿಮ್ಮೆಲ್ಲರ ಒಂದು ಸಹಕಾರ ಇರಲಿ. ನಿಮ್ಮ ಜೊತೆಗೆ ನಾನು ಎಲ್ಲ ಕೆಲಸ ಮಾಡ್ತೀನಿ. ನಿಮ್ಮ ಮುಂದೆ ಬಂದು ನಿಮ್ಮನ್ನ ಎಳೆಯೋದು ಅಂತ ನಿಮ್ಮ ಹಿಂದೆಯಿಂದಾನು ನಾನೇ ಪುಷ್ ಮಾಡ್ಕೊಂಡು ಹೋಗ್ತೀನಿ. ಅದ್ರಲ್ಲಿ ನಂದು ಒಂದು ಪ್ರಾಮಿಸ್ ಆಗುತ್ತೆ. ಏನೇ ರೀತಿ ನಾನು ಹೇಳಿದ್ದೀನಿ, ಎಲ್ಲ ಒಂದು ಇದು ಸರಳತೆ ಅಥವಾ ಅದು ಸಾಂಕೇತಿಕವಾಗಿ ಇಲ್ಲ, ಅದು ಯಾವಾಗಲೂ ನಮ್ಮ ಪೂರ್ವಜರು ಹೇಳ್ಕೊಟ್ಟಿರೋ ರೀತಿ ಸರಳತೆಯಿಂದಾನೇ ನಾವೆಲ್ಲ ಕೆಲಸ ಮಾಡ್ಬೇಕಾಗಿರೋದು. ಇದೇನೋ ಹೊಸದು, ನಾನೇನೋ ಹೊಸದಾಗಿ ಇಲ್ಲಿ ಸಾರ್ವಜನಿಕ ಅಥವಾ ಪ್ರತಿನಿಧಿ ಆಗುವಂಥದ್ದು ಸಮಯದಲ್ಲಿ ಹೊಸದಾಗಿ ಏನು ತೋರಿಸ್ಕೊಟ್ಟಿಲ್ಲ. ಅನೇಕ ಕಥೆಗಳಿದ್ದಾವೆ, ನಿಮಗೆ ಗೊತ್ತಿರುವಂಥದ್ದು ಎಲ್ಲಾನು. ಸೊ ಅದೆಲ್ಲಾನು ನಾವು ಅದೇ ರೀತಿ ಮುಂದುವರಿಯೋಣ. ಇದು ಮೈಸೂರಿನ ನಡವಳಿಕೆ, ಮೈಸೂರಿನ ಗುಣಗಳು, ಸರಳತೆ ಮತ್ತು ಒಂದು ರೀತಿಯ ವ್ಯಕ್ತಿತ್ವವನ್ನು ಇದೆಲ್ಲ ಮೈಸೂರಿನವ್ರದ್ದು. ಅದೇ ರೀತಿ ನಾನು ಮೈಸೂರಿನವರು ಹಾಗೇನೆ ಮುಂದುವರಿತೀನಿ. ಇವತ್ತು ಶ್ರೀ ಪ್ರತಾಪ್ ಸಿಂಹ ಅವರು ಬಂದು ನಮ್ಮ ಪರವಾಗಿ ಇಲ್ಲಿ ಕ್ಯಾಂಪೇನ್ ಮಾಡ್ತಾ ಇರೋದು ನಿಜವಾಗ್ಲೂ ಸಂತೋಷದ ವಿಷಯ. ಅವರು 10 ವರ್ಷದಲ್ಲಿ ಅನೇಕ ಅನೇಕ ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ. ಅವರು ನಮ್ಮ ಮೈಸೂರಿಗೆ ಭವಿಷ್ಯದಲ್ಲಿ ಮತ್ತು ಆ ವಿಕಸಿತ ಭಾರತ ಪೂರೈಸೋದಕ್ಕೆ ಮೈಸೂರಿನ ಪಾತ್ರಕ್ಕಾಗಿ ಒಂದು ಒಳ್ಳೆಯ ಅಡಿಪಾಯ ನೆಟ್ಟಿದ್ದಾರೆ. ಸೊ ಅವ್ರಿಗೂ ಕೂಡ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ, ನಿಮ್ಮೆಲ್ಲರಿಗೂ ನನ್ನ ವಂದನೆಗಳನ್ನು ಸಲ್ಲಿಸುತ್ತಾ, ನಿಮ್ಮೆಲ್ಲರ ಸಹಕಾರ ಸಹಾಯ ಮತ್ತೊಮ್ಮೆ ಕೇಳ್ತಾ, ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ನಮ್ಮೆಲ್ಲರ ಮೇಲೂ ಇರಲಿ ಅಂತ ಪ್ರಾರ್ಥಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.